ಶಿವರಾತ್ರಿಯಲ್ಲಿ ಸಿದ್ದುಗೆ ಅವಾರ್ಡ್.
ಗಡಗಡನೆ ನಡುಗುವರು ಸಿದ್ದಣ್ಣನ ವೈರಿಗಳು. ಪಕ್ಷಪಾತ ಮಾಡಲಿಲ್ಲ, ಯಾರೆದುರು ಜಗ್ಗಲಿಲ್ಲ. ರಾಜಕೀಯ ಚತುರ ಧೀರ, ಕೋಮುವಾದಿಗೆಂದು ಕಾರ, ಕರುನಾಡಿನ ಕರ್ಮವೀರ, ಗೊಂದಲಗಳ ಪರಿಹಾರ.
ಏನಪ್ಪ ಇದು ಅವಾರ್ಡು? ದಿನ ಅವಾರ್ಡ್ ಕೊಡ್ತಾರೆ ಅಂತ. ಏ ಹೇಳಪ್ಪ, ನನಗೆ ಸಿದ್ದು ಶಿವರಾತ್ರಿ ಅವಾರ್ಡ್ ಅಂತ ಕೊಡ್ತಾವ್ರೆ, ಅದಕ್ಕೆ ತಕೋ ಹೋಗು ಅಂತ ಬಂದಿದ್ದೀನಿ ಕಣಯ್ಯ. ಬಂದ್ಬಿಡಯ್ಯ ನೀನು. ಅವ್ನು ಯಾವ ಅವಾರ್ಡ್ ಕೊಡೋನು ಸಿ ಕರೀಸಪ್ಪ ಬೇಗ. ರೀ ಆನಂದ, ನಾನು ಆ ಟೈಪ್ ಅಲ್ಲ ಕಣಯ್ಯ. ಹೇ ಹೇ ಯಾರ್ರೀ ಇವನು ಹೊಡಿರಿ ಕಪ್ಪಾಳಕ್ಕೆ, ಬರೀ ಹೊಲ್ಸ್ ಹೊಲ್ಸಾಗೆ ಮಾತಾಡ್ತಿಲ್ಲ ನೀನು.
ಹೆಂಗೆ ನಾವು?
ಆ
ಹೆಂಗೆ ನಾವು?
ಹೇ ಯಾರು ಇವನು ಹೊಲ್ ಹೊಲ್ಸಾಗಿ ಮಾತಾಡ್ತಾನಿವ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.